ಜಾರಿ ಮಾಡಬಾರ್ದು ಅಂತ ಇದು ಮಾಡ್ತಾರೆ
ಮೂವತ್ತೈದು ಕ್ಷೇತ್ರಗಳನ್ನು ಕಳ್ಕೊಂಡ್ರು ಬಿಜೆಪಿಯವರು, ಯಾವ ಸದಾಶಿವ ಆಯೋಗದ ವರದಿಯನ್ನ ಇದು ಮಾಡಿಕೊಂಡು. ಈಗ ಅದೇ ಕಾಂಗ್ರೆಸ್ ಸರ್ಕಾರ ಸ್ಪಷ್ಟನೆ ನೀಡುತ್ತೆ, ಅವರೇ ಇದು
ಸ್ಪಷ್ಟನೆ ನೀಡಲಿಲ್ಲ. ಕಾರಣ ಅಷ್ಟೇ, ನಮಗೆ ಆವಾಗ ಆತುರದಲ್ಲಿ ಆತುರದಲ್ಲಿ ಮಾಡಿದ್ರಿಂದ.
ಅಲ್ಲ ಸರ್, ಈಗ ಚಿತ್ರದುರ್ಗದಲ್ಲಿ ನೀವು ನಡೆದಿರೋ ಸಮಾವೇಶ ವಿರೋಧ ಅಂತ ಹೇಳಿ ಇಲ್ಲಿ ದಲಿತರ ದಾರಿ ತಪ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೀರಾ.
ಹೌದು,
ನಿಮ್ಮ ಉದ್ದೇಶ ಸದಾಶಿವ ಆಯೋಗದ ವರದಿ ಜಾರಿ ಮಾಡಬಾರ್ದು ಅಂತ.
ಒಳ ಮೀಸಲಾತಿಗೆ
ನೀವು ಎರಡು ವಿಷಯಗಳನ್ನು ಪ್ರಸ್ತಾಪ ಮಾಡ್ತಿದ್ದೀರಾ, ಸ್ಪಷ್ಟವಾಗಿ ಹೇಳಿ. ನಿಮ್ದು ಕಾಂತರಾಜ್ ವರದಿ ವಿರೋಧನೋ ಅಥವಾ ಸದಾಶಿವ ವರದಿ ವಿರೋಧ?
ಅಂದ್ರೆ ಸದಾಶಿವ ಅದು ಎರಡು ಬೇರೆ ಬೇರೆ.
ಸದಾಶಿವ ವರದಿಗೆ ವಿರೋಧ ನಮ್ಮಷ್ಟೇ.
ಎರಡನ್ನೂ ವಿರೋಧನೋ ಅಥವಾ ಏನು ಅನ್ನೋದು ಸ್ಪಷ್ಟ.
ಸದಾಶಿವ ಸದಾಶಿವ
ಸದಾಶಿವ ವರದಿ ಏನಿದೆಯಲ್ಲ ಅದು ನಮಗೆ ಫಸ್ಟನೇ ಇರ್ಲಾರ್ದಕ್ಕಂತ ನಾವು ವಿರೋಧ ಮಾಡ್ತಾ ಇದ್ವಿ ಅಷ್ಟೇ.
ಮತ್ತೆ ಇಲ್ಲಿ ನೀವು ಚಿತ್ರದುರ್ಗದ ಪ್ರಸ್ತಾಪ ಮಾಡಿದ್ರಿ.
ಅದು ಒಳ ಮೀಸಲಾತಿ ಜ ಜನಸಂಖ್ಯೆ ಆಧಾರದ ಮೇಲೆ ಏನು ಮಾಡಿದಾರಲ್ಲ, ಅದಕ್ಕೆ ನಮ್ಮ ಒಪ್ಪಿಗೆ ಇದೆ. ಏನು ಒಳ ಮೀಸಲಾತಿ ಮಾಡಿದಾರೆ ಅದಕ್ಕೆ ತೊಂದರೆ ಇಲ್ಲ. ಈ ಮತ್ತೆ ಈಗ ನಮ್ಮ ನಾಲ್ಕೂವರೆದಿಂದ ಮತ್ತೆ ನಮಗೆ ಒಂದು ಕ್ಲಿಯರ್ ಮಾಡಬೇಕು, ಮಾನ್ಯ ಸಿದ್ದರಾಮಯ್ಯ ಅವರೇ ಹೇಳಬೇಕು, ನಾನು ಈ ಜಾತಿಗಳನ್ನು ನಾನು ಎಸ್ ಸಿ ಪಟ್ಟಿಯಿಂದ ಬಿಡು ಪ್ರಶ್ನೆ ಇಲ್ಲ ಒಂದು.
ತೆಗಿಯಂಗಿಲ್ಲ.
ಎರಡನೇದ್ದು, ಹಿಂದೆ ಮಾಡಿದಂಥ ನಾಲ್ಕೂವರೆ ಪರ್ಸೆಂಟ್ಗಿಂತ ಕಡಿಮೆ ಕೊಡಂಗಿಲ್ಲ ಇವ್ರಿಗೆ, ಇದ್ರ ಇದಕ್ಕಿಂತ ಹೆಚ್ಚು ಕೊಡ್ತೀನಿ ಅಥವಾ ಇದನ್ನೇ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿದ್ರೆ ಸಾಕು, ನಮಗೇನು ತೊಂದರೆ ಇಲ್ಲ.
ಅವ್ರು ಹೇಳ್ಯಾರ ಅಂದ್ರೆ ಈ ನಾಲ್ಕು ಜಾತಿ ಇದೆ ಅಲ್ಲ, ಉಪಜಾತಿಗಳು, ಆ ಉಪಜಾತಿಗಳನ್ನು ನಾವು ಕೈ ಬಿಡ್ತೀವಿ ಅಂತ ಹೇಳಿ ಹೇಳ್ಯಾರ.
ಅಲ್ಲ ಹೇ ಆ ನೋಡ್ರಿ, ಆರ್ಟಿಕಲ್ ಬದಲಾವಣೆ ಆಗಿದ ನಂತರ, ಸಂವಿಧಾನ ಚೇಂಜ್ ಮಾಡಿದ ನಂತರ ನೀವು ಮುಂದೆ ಹೀಗೆ ಮಾಡ್ತೀರಂತ ನಮ್ಗೇನು ಭರೋಸಾ ನಿಮ್ಯಾಗ?
ಅಲ್ಲ, ಎಲ್ಲ ಹೇಳ್ಯಾರ ನಾವು ಉಪಜಾತಿಗಳನ್ನು ತೆಗಿತೀವಿ, ಎಸ್ ಸಿ ಕಾಸ್ಟ್ ತೆಗಿತೀವಿ ಅಂತ ಎಲ್ಲ ಹೇಳ್ಯಾರ
ಸಂವಿಧಾನ ಸಲ ಸ ಅಲ್ಲ ತೆಗಿತೀವಂತ ಎಲ್ಲಿ ಹೇಳಿಲ್ಲ, ಅದೇ ಹೇಳ್ತಾ ಇದೀನಲ್ರಿ, ಅಡ್ಡಗೋಡಿ ಮೇಲೆ ಯಾಕೆ ದೀಪ ಇಟ್ರ ಅಂತ ಹೇಳ್ತಾ ಇದ್ದೀವಿ. ಅದ್ರ ಸಂಬಂಧ ಸ್ಪಷ್ಟೀಕರಣ ಇಲ್ಲ. ಆ ಸೆಕ್ಷನ್ ಚೇಂಜ್ ಮಾಡು, ಆ ಸೆಕ್ಷನ್ ಹೇಳೋದೇ ಅದೇ ರೀ. ಚೇಂಜ್ ಮಾಡಿದ್ರೆ ಅದರಲ್ಲಿ ಹಾಕುವುದು ಮತ್ತು ತೆಗೆಯುವುದು ಎರಡೂ ಆಪ್ಷನ್ಸ್ ಇದಾವೆ. ಅವಾಗ ಇವ್ರು ಏನು ನಮಗೆ ಮುಂದೆ ಏನು ಮಾಡ್ತಾರೆ ಅಂತ ಹೇಳ್ಬೇಕಲ್ಲ. ಈಗ ತಗದ ನಂತರ ಏನು ಮಾಡೋಕ್ಕಾಗ್ತೇವ್ರ ನೋಡ್ರಿ.
ಅವ್ರು ಕೇಂದ್ರ ಸರ್ಕಾರ ಮೇಲೆ
ರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಸಮಾಜದ ನಾಯಕರು ಯಾರು ಇಲ್ಲ. ಅಲ್ಲ, ರಾಷ್ಟ್ರೀಯ ನಾಯಕರು ಇಲ್ಲಿ ದಿಲ್ಲಿ ಒಳಗೆ ಇಲ್ಲಿಂದ ಕಳಿಸ್ಬಿಟ್ರು.
ಇಲ್ಲ
ಈ ಪ್ರಕಾಶ್ ರಾಠೋಡ್ ಅವರೇ ಕಳ್ಸಿದಾರ್ರಿ, ಅವ್ರು ಅವ್ರು ಕಳ್ಸಿದ್ರು.
ಇಲ್ಲ, ಅದು ಕಾನೂನ ಅದು ಕಾನೂನಾತ್ಮಕವಾಗಿ ಅಲ್ಲಿ ಯಾರು ಇರಲಿ ಬಿಡ್ಲಿ, ಕಾನೂನು ಮುಂದೆ ಯಾರೂ ಇಲ್ಲ ರೀ.
ಈಗ ಸಂವಿಧಾನ ಒಂದ್ಸಲ ಚೇಂಜ್ ಆದ್ರೆ ಮುಂದೆ ನಾವು ಏನಾಗತ್ತಂತ ನಮ್ಗೆ ಹೆಂಗ್ ಗೊತ್ತಾಗೋದು?
ಕಾನೂನು ಆಗಲಿ, ಕಾನೂನು ಅಲ್ಲಿ ನಡೀಲಿ, ಅದಕ್ಕೆ ನಮ್ದು ಅಲ್ಲ. ಅವರು ಆ ಸರ್ಕಾರದಲ್ಲಿ ಅವರು ಕೆಲಸ ಮಾಡ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ.
ಅದ್ ನೋಡ್ರಿ, ಈಗ ಏನಾಗ್ತದ, ಅವ್ರವ್ರ ಸರ್ಕಾರ ಇದ್ದಾಗ ನಿಮ್ಗೆ ಹೇಳ್ತೀನಲ್ರಿ, ಈಗ ಪ್ರಕಾಶ್ ರಾಠೋಡಿಗೆ ಒಂದು ಕರೆದು ಒಂದ್ ಬ್ಯಾರೆನೇ ಹೇಳ್ತಾರ, ಇನ್ನೊಬ್ರು ಮಹಾದೇವ ಸ್ವಾಮಿ ಕರೆದು ಅವ್ರಿಗೊಂದು ಬ್ಯಾರೆನೇ ಹೇಳ್ತಾರೆ ಮಹಾದೇವಪ್ಪಾಗ, ಇನ್ನೊಬ್ರಿಗೆ ಕರೆದು ಖರ್ಗೆ ಅವ್ರಿಗೆ ಕರೆದು ಒಂದು ಬ್ಯಾರೆನೇ ಹೇಳ್ತಾರೆ. ಸಿದ್ದರಾಮಯ್ಯ ಅವ್ರು ಮಾಡ್ತಾ ಇದ್ದು ಒಟ್ಟ ಹಾದಿ ತಪ್ಪಿಸುವಂತ ಕೆಲಸ. ನೀ ಸುಮ್ಮನೆ ನಿನಗೇನು ಬೇಕು ನಾ ಮಾಡ್ತೀನಿ ಅನ್ನೋದು, ನಿನಗೇನು ಬೇಕು ನಾ ಮಾಡ್ತೀನಿ ಅನ್ನೋದು, ನಿನಗೆ ನಾ ಮಾಡ್ತೀನಿ ಅಂತೇಳಿ ಒಬ್ಬೊಬ್ರಿಗೆ ಕರೀತಾರೆ. ಒಟ್ಟರು ಕೂಡಿಸಿ ಹೇಳಿದ್ರೆ ಅದು ಪ್ರಾಬ್ಲಮ್ ಸಾಲ್ವ್ ಆಗ್ಬಿಡ್ತದೆ. ಆಯ್ತು, ಅದು ಚೇಂಜ್ ಮಾಡಂಗಿಲ್ಲ ಅಂತ ಹೇಳ್ಬಿಡ್ಲಿಲ್ಲ ಅವರೇ. ನಾವು ಸಂವಿಧಾನ ಬ ಸಂವಿಧಾನ ನಾವು ಚೇಂಜ್ ಮಾಡಿದ್ರು. ಈಗ ನೀವು ಇದ್ರ ಹಿಂದೆ ನೀವು ಭಾಳಷ್ಟು ಜನ ಕೇಳಿದಿರಿ, ಸಂವಿಧಾನ ಬದಲಾಗಬೇಕು ಕೆಲವೊಂದು ವಿಷಯಗಳಲ್ಲಿ ಅಂತ ಆನಂದ್ ಕುಮಾರ್ ಹೆಗಡೆ ಅವರು ಅಂದಾಗ ಅದಕ್ಕೆ ಏನೇನೋ ಎಬ್ಬಿಸ್ಬಿಟ್ರಿ ನೀವೇ. ಬರೀ ಬಾಯಲ್ಲಿ ಹೇಳಿದಕ್ಕೆ ನೀವು ಆ ರೆಕಾರ್ಡ್ ಇದೆಯಲ್ಲ, ನೀವೇ ಸಂಪುಟ ಸಚಿವ ಸಂಪುಟದಲ್ಲಿ ಹೇಳ್ತೀರಿ ಸಂವಿಧಾನ ತಿದ್ದುಪಡಿ ಮಾಡಿ ಕಳಿಸ್ರಿ ಅಂತೇಳಿ. ಸೊ ಭಾರತ ದೇಶದಲ್ಲಿ ಸಂವಿಧಾನ ಕೆಲವೊಂದು, ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವಾಗ ಬರೆದಂಥ ಪರಿಸ್ಥಿತಿ ಈಗಿನ ಪರಿಸ್ಥಿತಿ ಭಾಳಷ್ಟು ವ್ಯತ್ಯಾಸ ಇದ್ದಾವೆ. ನಿಮಗೆ ಉದಾಹರಣೆ ಹೇಳ್ತೀನಿ, ಅವಾಗ ನೂರು ರೂಪಾಯಿ ಫೈನ್ ಅಂದ್ರೆ ಭಾಳಷ್ಟು ಕಷ್ಟ ಆಯ್ತು ನೂರು ರೂಪಾಯಿ ಫೈನ್ ಕಟ್ಟೋದು. ಇವತ್ತು ನಿಮ್ಗೆ ಯಾರ ಗಾಡಿ ತರ ನೂರು ರೂಪಾಯಿ ಫೈನ್ ಮಾಡಿದ್ರೆ ನೀವು ಮಾರಿ ಮೇಲೆ ಐದುನೂರು ಹೋಗಿ ಹೋಗ್ತೀರಿ. ಸೊ ಅವಾಗಿಂದಕ್ಕೆ ಈಗಿಂದಕ್ಕೆ ಮರ್ಡರ್ ಕೇಸಿಗೆ ಅಥವಾ ರೇಪ್ ಕೇಸಿಗೆ ಅಥವಾ ನಾವೇನು ಇವತ್ತು ಬೇರೆ ಬೇರೆ ಸಾಕಷ್ಟು ಅಪರಾಧಗಳಿಗೆ ಬೇಕಾದ ಸೆಕ್ಷನ್ಗಳು ಚೇಂಜ್ ಆಗಬೇಕು. ಈಗ ನೀವೇ ಹೇಳ್ತೀರಿ ನಾಳೆ ನೀವೇನು ಮಾಡ್ತಾ ಇದ್ರಿ ಪೊಲೀಸ್ ಅಂತ, ಒಬ್ರಿಗೆ ತಂದು ಹೊಡೆದ್ರೆ ನೀವೇ ಕೇಳ್ತೀರಿ ಯಾಕೆ ಹೊಡೆದ್ರಿ ಅಂತೇಳಿ ಕೇಳ್ತೀರಲ್ಲ. ಸೊ ಏನಾಗುತ್ತದೆ, ಸಂವಿಧಾನ ಚೇಂಜ್ ಆಗ್ಬೇಕು ನಂತರ ಏನಾಗದಂತ ನಾವು ಹೇಳಕ್ ಬರಂಗಿಲ್ಲ, ಆ ಜಡ್ಜ್ಮೆಂಟ್ ನಾವು ಮಾಡೋಕ್ಕಾಗಂಗಿಲ್ಲ.
ಕಾಲ ಕಾಲಕ್ಕೆ ಕಾಲ ಕಾಲಕ್ಕೆ ಸಂವಿಧಾನ ಬದಲಾಗ್ತದೆ.
ಸೊ ಅದಕ್ಕೆ ನಾವು ಸ್ಪಷ್ಟೀಕರಣ ಕೊಡ್ರಿ ಅಂತ ಹೇಳ್ತಾ ಇದ್ದೀವಿ ನಾವು. ನಮ್ಮ ಸಮಾಜಕ್ಕೆ ನೀವು ಹಾದಿ ತಪ್ಪಿಸ್ಬೇಡ್ರಿ. ನೀವು ನಾಳೆ ಸಂವಿಧಾನ ಚೇಂಜ್ ಮಾಡಿರ್ತೀರಿ, ಸಂವಿಧಾನ ಚೇಂಜ್ ಆಗಿ ಬಂದ ನಂತರ ಅಲ್ಲಿ ಒಳಗಡೆ ನಮ್ದು ಯಾರೂ ಇಲ್ಲ, ನೀವು ಏನು ಬೇಕಾದ್ರೆ ನೀವು ಸಚಿವ ಸಂಪುಟ ತೀರ್ಮಾನ ಮಾಡಿ ಕಳಿಸ್ಬಿಡ್ತೀರಿ. ಆವಾಗ ನಾವು ಯಾರಿಗೆ ಕೇಳೋಕ್ಕಾಗ್ತದ?
ನಿಮ್ಮ ಆರೋಪ ಕರೆಕ್ಟ್. ಕಾಲ ಕಾಲಕ್ಕೆ ಸಂವಿಧಾನ ತಿದ್ದುಪಡಿ ಆಗ್ತಾ ತಿದ್ದುಪಡಿ ಅಲ್ಲಲ್ಲ ಕೇಳ್ರಿ,
ತಿದ್ದುಪಡಿ ಆಗ್ಬೇಕು. ನೂರ ಹತ್ತು ಸಲ ಆಗ್ಯದ ಆಲ್ರೆಡಿ. ಈಗ
ಕೇಳಿ ಕೇಳಿ ಕೇಳಿ.
ತಿದ್ದುಪಡಿ ಆಗೋದು ಅದೊಂದು ನಿಯಮ. ಜನಸಂಖ್ಯೆ ಅನುಗುಣವಾಗಿ ನಮ್ಮ ಏನು ವಸತಿಗಳ ಅನುಗುಣವಾಗಿ ಅದು ತಿದ್ದುಪಡಿ ಆಗ್ತದೆ. ಈಗ ಸದಾಶಿವ ಆಯೋಗ ಒಂದಷ್ಟೇ ಅಲ್ಲ, ಹಲವಾರು ಆಯೋಗದ ವರದಿಗಳು ಸಲ್ಲಿಕೆಯಾಗಿವೆ, ಆದ್ರೆ ಅನುಷ್ಠಾನ ಜಾರಿಯಾಗಿಲ್ಲ. ಇದು ಕೂಡ ಒಂದು ರಾಜಕೀಯ ತಂತ್ರ ಅನ್ಬೋದು. ನೀವೇನಾದ್ರೂ ಇದನ್ನ ಪ್ರಶ್ನಿಸಿ ಪಿ I L ಹೋಗ್ತೀರಾ?
ಈಗ ನಾವು ನಮ್ಮ ಸಮಾಜದಿಂದ ಇನ್ನೂ ಸ್ವಲ್ಪ ಜನ ಬಂದಿಲ್ಲ, ಅವ್ರಿಗೆ ಕೇಳ್ಕೊಂಡು ಇದನ್ನು ಪಿ ಐ ಎಲ್, ಯಾಕಂದ್ರೆ ಕಾನೂನು ಹೋರಾಟ ಅಂದ್ರೆ ಅದೇ ರೀ, ಪಿ ಐ ಎಲ್ ಆಗಿರ್ಬೋದು, ಅದು ಕೋರ್ಟ್ ಆಗಿರ್ಬೋದು, ಅವ್ರು ಆಲ್ರೆಡಿ ಹೇಳಿದ್ದಾರೆ.
ನಡೆದಿದೆ ನಡೆದಿದೆ.
ಸೊ ಅದಕ್ಕೆ ನಾವು ಸಿದ್ಧ ಆಗಿದ್ದೀವಿ, ನಾವು ಮಾಡೇ ಮಾಡ್ತೀವಿ.
ಒಂದ್ ವೇಳೆ ಜಾರಿ ಮಾಡಿದ್ರೆ ನಿಮ್ಮ ಮುಂದಿನ ನಿಲುವೇನು?
ಜಾರಿ ಮಾಡಿದರೆ ಮುಂದಿನ ನಿಲುವು ಅದೇ ಹೇಳಿದೆ ಅಲ್ಲ, ಪ್ರತಿ ತಾಂಡಕ್ಕೆ ಹೋಗಿ ನಾವು ಏನದಲ್ಲ ಇವತ್ತು ನಮ್ಮ ತಾಂಡೆನ ಉಳಿಸ್ಬೇಕಾಗ್ಯದ, ಕಾಂಗ್ರೆಸ್ ಹಠ ಅನ್ನೋಂಥ ಆಂದೋಲನ ಸ್ಟಾರ್ಟ್ ಮಾಡ್ತೀವಿ.